ಜವಾಬ್ದಾರಿ ಸರ್ ಆಗ್ಲೇ ಹೇಳ್ದಾಗೆ ನಾನ್ ತುಂಬಾ ಕಡೆ ಹೇಳಿದ್ದೀನಿ ನಾನ್ ನಟಿ ಆಗ್ಬೇಕು ಅನ್ನೋದೇ ನನ್ ಕನ್ಸಿದ್ದು ಆದ್ರೆ ಟು ಬಿ ವೆರಿ ಆನೆಸ್ಟ್ ನನ್ ಕಲರ್ಗೆ ತುಂಬಾ ಕಮ್ಮಿ ಆಗ್ತಿತ್ತು ಅವಕಾಶಗಳು ಸರ್ ನನ್ನ ಒಂದು ಕರ್ತಾಗ್ಲು ಕೂಡ ಏನೋ ಒಂದು ಪಾತ್ರ ಇರುತ್ತೆ ಮಾಡಿ ಬಂದ್ಬಿಡೋಣ ಅಂತಾನೆ ಅನ್ಕೊಂಡ್ ನಾನು ಹೋಗ್ತಿದ್ರು ಬಟ್ ಇಷ್ಟು ದೊಡ್ಡ ಪಾತ್ರ ಖಂಡಿತವಾಗ್ಲೂ ಸರ್ ಹೇಳಿದ್ ನಿಜ ಜಗದೀಶ್ ಸರ್ ಅಂಡ್ ಕೃಷ್ಣ ಸರ್ ಐ ಡೋಂಟ್ ಥಿಂಕ್ ಯಾವುದೇ ಪ್ರೊಡ್ಯೂಸರ್ ಆಗಿ ನಿಜವಾಗ್ಲೂ ಸಮ್ಮತಿ ಕೊಡ್ತಿರ್ಲಿಲ್ಲ ಬಿಕಾಸ್ ನೀವ್ ಅಷ್ಟು ಕಷ್ಟಪಟ್ಟು ಎಲ್ಲ ಸಿನಿಮಾ ಮಾಡ್ತೀರಾ ಒಂದು ಹೊಸ ಫೇಸ್ ಅಂದಾಗ ಡೆಫಿನೆಟ್ಲಿ ಎಲ್ರಿಗೂ ಡೌಟ್ ಇದ್ದೇ ಇರುತ್ತೆ ಬಟ್ ನಂಬಿದಕ್ಕೆ ನನ್ನ ತಂದೆ ತಾಯಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತುಂಬಾ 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 ಥ್ಯಾಂಕ್ ಯು ಸರ್ ಅಂಡ್ ರೆಸ್ಪಾನ್ಸ್ ಅಂತ ಬಂದಾಗ ಎಲ್ ಎಲ್ಲಾ ಮಲ್ಟಿಪ್ಲೆಕ್ಸ್ ಗುರು ಸರ್ ಹೋಗಿ ಅಂತ ಹೇಳಿದ್ರು ಎಲ್ಲಾ ಕಡೆ ಒಂದೇ ಮಾತು ನೀವ್ ಪ್ರತಿಯೊಬ್ರು ಎಲ್ಲಾ ಹೆಣ್ಮಕ್ಳು ಬಂದು ಸಿನಿಮಾ ನೋಡಿದ್ರು ಅದನ್ನೇ ಹೇಳಿದ್ರು ತುಂಬಾ ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡಿದಾರೆ ವಿಜಯ್ ಸರ್ ಗೆ ಇನ್ನೂ ಈ ತರದೇ ಸಿನಿಮಾಗಳು ಮಾಡಿ ಆಮೇಲೆ ಆಕ್ಷನ್ ಬಗ್ಗೆ ಪ್ರತಿ ಗಿರಿಜಾ ಅವ್ರ ಬಗ್ಗೆ ಪ್ರತಿಯೊಬ್ರು ಗಿರಿಜಾ ಅವ್ರ ಬಗ್ಗೆ ಕೇಳಿದ್ರು ಆಮೇಲೆ ಅಂಡ್ ಈ ಒಂದು ವಿಚಾರ ನಾನು ಹೇಳಬೇಕು ಸ್ಪೆಷಲಿ ವಿಜಯ್ ಸರ್ ಅಭಿಮಾನಿಗಳಿಗೆ ನಾನು ಖಂಡಿತವಾಗ್ಲು ಸರ್ ಬೇಕು ಅಂತ ಬೈದಿಲ್ಲ ಸರ್ ಡಿರೆಕ್ಟ್ ಮಾಡಿರೋದು ನಾನು ಸರ್ ಬಯಸಿರೋದಕ್ಕೆ ನಾನು ಬೈದಿರೋದು ಬಿಕಾಸ್ ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ ಅದ್ ಹೆಂಗ್ ಮಾಡಲ್ ಬೈದ್ರಿ ನೀವು ಏನು ಹೇಳ್ತಾರೆ ನಿಮ್ಗೆ ಹೇಳ್ತಿದ್ದಾರೆ ದಯವಿಟ್ಟು ಕ್ಷಮೆ ಇರ್ಲಿ ವಿಜಯ್ ಸರ್ ಬಗ್ಗೆ ನನಗೆ ಮಾತಾಡಕ್ ಬಹಳ ಎಮೋಷನಲ್ ಆಗ್ತೀನಿ ಬಿಕಾಸ್ ಕಳಿಸಿದ್ರು ಅದೇನ್ ತಾಕತ್ತಾಗ ಏನೋ ಗೊತ್ತಿಲ್ಲ ನನ್ಗೆ ಅವ್ರ ಹುಬ್ಬಳ್ಳಿ ಫಂಕ್ಷನ್ ಅಲ್ಲೇ ಸರ್ ನನ್ನ ಸ್ಪಾಟ್ ಮಾಡಿ ನೋಡಿದ್ರು ಥಿಯೇಟರ್ ಅಂತ ಬಂದಾಗ ಸರ್ ಕೊಡುವಂತಹ ರೆಸ್ಪೆಕ್ಟ್ ಅವ್ರು ಕೊಡುವಂತಹ ಒಂದು ಜವಾಬ್ದಾರಿ ನನ್ಗೆ ತುಂಬಾ ತುಂಬಾ ಖುಷಿ ಆಗಿದೆ ಈ ಒಂದು ಅವಕಾಶದಿಂದ ಎಲ್ರಿಗೂ ಎಲ್ರೂ ಬಂದ್ ಸಪೋರ್ಟ್ ಮಾಡಿರೋದಕ್ಕೆ ತುಂಬಾ ಥ್ಯಾಂಕ್ಸ್ ಯಾರ್ಯಾರಿಗೂ ಸಿನಿಮಾ ನೋಡಿಲ್ಲ ದಯವಿಟ್ಟು ಬಂದ್ ನೋಡಿ ಅಹ್ ನಾನ್ ವಿಜಯ್ ಸರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತುಂಬಾ ಎಮೋಷನಲ್ ಆಗ್ತೀನಿ ಬಟ್ ಐ ಕ್ಯಾನ್ ಓನ್ಲಿ